ಕಾರ್ಮಿಕರ ಪಿಂಚಣಿ ಮೇಲಿನ ಅಥವಾ PF ಮೇಲಿನ ಬಡ್ಡಿ ದರವನ್ನ ಹೆಚ್ಚಳ ಮಾಡಲಾಗಿದೆ 0.10%ಯಷ್ಟು. ಅಂದ್ರೆ 2023ರ ಅವಧಿಯಲ್ಲಿ 8.15ರಷ್ಟಿದ್ದಂತಹ ಬಡ್ಡಿ ದರ ಈ ಬಾರಿ 8.25ಕ್ಕೆ ಏರಿಕೆಯಾಗಿದೆ. ಅಂದ್ರೆ 0.10%ಯಷ್ಟು ಹೆಚ್ಚಳ ಆಗಿದೆ. 2015ರಿಂದ, ಅಂದ್ರೆ ಕಳೆದ 19 ವರ್ಷಗಳಿಂದ ದೇಶದಲ್ಲಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರ ಮತ್ತು 2014ರ ಬಳಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ NDA ಸರ್ಕಾರದ ಅವಧಿಯಲ್ಲಿ ದೇಶದಲ್ಲಿ ಕಾರ್ಮಿಕರ ಪಿಂಚಣಿ ನಿಧಿ ಮೇಲಿನ ಬಡ್ಡಿ ದರ ಎಷ್ಟಿತ್ತು ಎನ್ನುವಂತಹ ಲೆಕ್ಕಾಚಾರವನ್ನ ನಾವು ಮುಂದೆ ಇಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಪಿಂಚಣಿ ಮೇಲಿನ ಬಡ್ಡಿ ದರ ಹೆಚ್ಚಳ ಆದ ಬಳಿಕ ಬಹುತೇಕ ಮಾಧ್ಯಮಗಳು 3 ವರ್ಷಗಳಲ್ಲೇ ಇದು ಗರಿಷ್ಠ ಏರಿಕೆ ಬಡ್ಡಿ ದರ ಎನ್ನುವಂತಹ ಲೆಕ್ಕಾಚಾರವನ್ನು ಮುಂದಿಟ್ವು. ಈ ಹಿನ್ನೆಲೆಯಲ್ಲಿ ಕಳೆದ 19 ವರ್ಷಗಳ ಅವಧಿಯಲ್ಲಿ, 10 ವರ್ಷದ ನರೇಂದ್ರ ಮೋದಿ ಅವರ ಅವಧಿ ಮತ್ತು 2005ರಿಂದ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಕಾರ್ಮಿಕರ ಪಿಂಚಣಿ ಅಥವಾ PF ಮೇಲಿನ ಬಡ್ಡಿ ದರ ಎಷ್ಟಿತ್ತು? 2005ರಿಂದ 2009ರವರೆಗೆ, 2005ರಿಂದ 2009ರವರೆಗೆ ಕಾರ್ಮಿಕರ ಪಿಂಚಣಿ ಮೇಲಿನ ಬಡ್ಡಿ ದರ ಅಥವಾ PF ಮೇಲಿನ ಬಡ್ಡಿ ದರ 8.50ಯಷ್ಟಿತ್ತು. 8.50. 2005ರಲ್ಲಿ 8.50, 2006ರಲ್ಲೂ 8.50, 2007ರಲ್ಲೂ ಕೂಡ 8.5%, 2008ರಲ್ಲೂ ಕೂಡ 8.5%, 2009ರಲ್ಲೂ ಕೂಡ 8.5%. ಅಂದ್ರೆ 5 ವರ್ಷಗಳಲ್ಲಿ ಸ್ಟಾಟಿಕ್ ಆಗಿತ್ತು, ಯಾವುದೇ ಬದಲಾವಣೆಗಳಾಗಿರಲಿಲ್ಲ. 2010ರಲ್ಲಿ ಒಂದೇ ವರ್ಷದಲ್ಲಿ ಬರೋಬ್ಬರಿ ಬಡ್ಡಿ ದರವನ್ನು 1% ಹೆಚ್ಚಳ ಮಾಡ್ತಾರೆ. ಆಗ 2010ರಲ್ಲಿ 9.50ಗೆ, ಅಂದ್ರೆ 9.5%ಗೆ ಹೆಚ್ಚಳ ಆಗುತ್ತೆ. ಬಟ್ 2011ರಲ್ಲಿ ಎಗೇನ್ ಇಳಿಕೆ ಆಗುತ್ತೆ, 8.25ಕ್ಕೆ ಇಳಿಕೆ ಆಗುತ್ತೆ. ಅಂದ್ರೆ ನಿಯರ್ಲಿ 1.25% ಇಳಿಕೆ ಆಗುತ್ತೆ ಬಡ್ಡಿ ದರ. ಎಗೇನ್ ದೊಡ್ಡ ಇಳಿಕೆ ಅದು. 2012ರಲ್ಲಿ ಮತ್ತೆ 0.25%, 0.25% ಹೆಚ್ಚಳ ಮಾಡ್ತಾರೆ ಬಡ್ಡಿ ದರ 8.50ಗೆ, ಅಂದ್ರೆ 8.5%ಗೆ. 2013ರಲ್ಲಿ ಮತ್ತೆ 0.25% ಹೆಚ್ಚಳ ಆಗುತ್ತೆ 8.75ಕ್ಕೆ. 2014ರಲ್ಲಿ ಯಾವುದೇ ಬದಲಾವಣೆ ಆಗಲ್ಲ, 8.75ಕ್ಕೆ ಮುಂದುವರಿಯುತ್ತೆ. 2015ರಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದ ಅವಧಿಯಲ್ಲಿ 8.80ಗೆ ಏರಿಕೆ ಆಗುತ್ತೆ, ಅಂದ್ರೆ 0.05% ಹೆಚ್ಚಳ ಆಗುತ್ತೆ.
2016ರಲ್ಲಿ PF ಮೇಲಿನ ಬಡ್ಡಿ ದರವನ್ನು ಶೇಕಡ 0.15% ಇಳಿಕೆ ಮಾಡ್ತಾರೆ. ಅಂದರೆ ಶೇಕಡ 8.65ಕ್ಕೆ ಇಳಿಸ್ತಾರೆ. 2017ರಲ್ಲಿ ಎಗೇನ್ 10%, 0.10% ಇಳಿಕೆ ಆಗುತ್ತೆ, 8.55ಕ್ಕೆ ಇಳಿಕೆ ಆಗುತ್ತೆ. 2018ರಲ್ಲಿ ಎಗೇನ್ 0.10% ಹೆಚ್ಚಳ ಆಗುತ್ತೆ, 8.65ಕ್ಕೆ ಹೆಚ್ಚಳ ಆಗುತ್ತೆ. 2019ರಲ್ಲಿ ಎಗೇನ್ 0.15% ಇಳಿಕೆ ಆಗುತ್ತೆ, 8.5%ಗೆ ಇಳಿಕೆ ಆಗುತ್ತೆ. 2019ರಲ್ಲಿ 8.5%ಗೆ ಇಳಿಕೆ ಆಗುತ್ತೆ. 2020ರಲ್ಲೂ ಕೂಡ 8.5%ಗೆ ಪರ್ಸೆಂಟಲ್ಲೇ ಮುಂದುವರಿಯುತ್ತೆ. 2021ರಲ್ಲಿ 0.40% ಇಳಿಕೆ ಆಗುತ್ತೆ, 8.10ಗೆ ಇಳಿಕೆ ಆಗುತ್ತೆ ಬಡ್ಡಿ ದರ. 2022ರಲ್ಲಿ ಜಸ್ಟ್ 0.05% ಹೆಚ್ಚಳ ಮಾಡ್ತಾರೆ, 8.15ಕ್ಕೆ ಹೆಚ್ಚಳ ಮಾಡ್ತಾರೆ. 2023ರಲ್ಲಿ ಯಾವುದೇ ಬದಲಾವಣೆ ಆಗಲ್ಲ, ಸ್ಟ್ಯಾಟಿಕ್ ಆಗಿಯೇ ಇರುತ್ತೆ. 2024ರಲ್ಲಿ 8.25, ಅಂದರೆ ಈ ವರ್ಷ 8.25ಕ್ಕೆ, ಅಂದರೆ 0.10% ಅನ್ನು ಹೆಚ್ಚಳ ಮಾಡಿದ್ದಾರೆ. ಸೊ ಈ ಡಾಟಾವನ್ನು ತೆಗೆದು ನೋಡಿದ್ರೆ ಐತಿಹಾಸಿಕ ಹೆಚ್ಚಳ ಏನಲ್ಲ 3 ವರ್ಷಗಳಲ್ಲಿ. ಹೌದು, ಕಾರಣ ಏನು ಅಂತ ಹೇಳಿದ್ರೆ 2021ಕ್ಕೆ 8.10ಗೆ ಇಳಿಕೆ ಆಗುತ್ತೆ, ಗಣನೀಯ ಇಳಿಕೆ ಆಗುತ್ತೆ, ದೊಡ್ಡ ಪ್ರಮಾಣದ ಇಳಿಕೆ ಅದು. ಲೋವೆಸ್ಟ್ PF ಮೇಲಿನ ಬಡ್ಡಿ ದರ ಇಳಿದಿದ್ದು 2021ರಲ್ಲಿ. ಸೊ ಹಂಗೆ ಕಂಪೇರ್ ಮಾಡಿದ್ರೆ ಹೌದು, ಈಗಿನ 0.10% ಹೆಚ್ಚಳ ಏನಿದೆ ಹೌದು ಏರಿಕೆನೆ. 8.50ಯಲ್ಲಿ ಏನು ದೊಡ್ಡ ಖುಷಿ ಕೊಡುವಂತಹ ಸಂಭ್ರಮಾಚರಣೆ ಏನು ಮಾಡಬೇಕಾದಂಥ ಅಗತ್ಯ ಅಲ್ಲ. Because ಈ ಡಾಟಾಗಳ ಇತಿಹಾಸವನ್ನು ನೋಡಿದ್ರೆ, ಈ 19 ವರ್ಷಗಳ ಆ ಏರಿಳಿತವನ್ನು ನೋಡಿದ್ರೆ ಗೊತ್ತಾಗುತ್ತೆ ಇದೇನು ದೊಡ್ಡ ಹೆಚ್ಚಳ ಏನು ಅಲ್ಲ ಅಂತೇಳಿ. ಬಟ್ ಎಲೆಕ್ಷನ್ ಇಯರ್ ಆಗಿರೋದ್ರಿಂದ, ಚುನಾವಣಾ ವರ್ಷ ಆಗಿರೋದ್ರಿಂದ ಸರ್ಕಾರ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. 3 ವರ್ಷಗಳ ಬಳಿಕ PF ಮೇಲಿನ ಬಡ್ಡಿ ದರ ಹೆಚ್ಚಳ ಆಗಿದೆ. ಹಂಗೆ ನೋಡಕ್ ಹೋದ್ರೆ ಮನಮೋಹನ್ ಸಿಂಗ್ ಅವರ ಸರ್ಕಾರದ ಅವಧಿಯಲ್ಲಿ PF ಮೇಲಿನ ಬಡ್ಡಿ ದರ ಹೆಚ್ಚಿತ್ತು. ಕಂಪ್ಯಾರಿಟಿವ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದ ಅವಧಿಗೆ ಹೋಲಿಸಿದ್ರೆ ಪ್ರಧಾನಮಂತ್ರಿಯಾಗಿದ್ದಂತಹ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ PF ಮೇಲಿನ ಬಡ್ಡಿ ದರ ಚೆನ್ನಾಗಿತ್ತು. ಬಟ್ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ತುಂಬಾ ಫ್ಲಕ್ಚುಯೇಷನ್ಸ್ ಆಗಿದೆ, ತುಂಬಾ ಫ್ಲಕ್ಚುಯೇಷನ್ಸ್ ಆಗಿದೆ.